ಗೌರಿಬಿದನೂರು ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಅಮೃತ್ ಟು ಯೋಜನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಿ ಮಾತನಾಡಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಕುಡಿಯುವ ನೀರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಎರಡು ವರ್ಷಗಳಲ್ಲಿ ಎತ್ತಿನಹೊಳೆ ಯೋಜನೆಯ ನೀರು ಹರಿಸಲಾಗುವುದು. ಕೆಲವು ಗೊಂದಲಗಳಿಗೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ತೆರೆ ಎಳೆಯುತ್ತಿದ್ದಾರೆ. ರೈತರ ಬದುಕಿನಲ್ಲಿ ಬದಲಾವಣೆ ತರುತ್ತೇವೆ. ನಗರದಲ್ಲಿ ಒಳಚರಂಡಿ ವ್ಯವಸ್ಥೆ ಸಹ ತ್ವರಿತವಾಗಿ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಇರ್ತಕ್ಕಂಥ ಎತ್ತಿನಹೊಳೆ ಇವತ್ತು ಇಪ್ಪತ್ಮೂರು ಸಾವಿರ ಕೋಟಿ ಆಗಿತ್ತು. ಮೊನ್ನೆ ನಂದಿಯಲ್ಲಿ ನಡೆದಂತ ವಿಶೇಷ ಸಂಪುಟದಲ್ಲಿ ನಾವು ಮತ್ತಷ್ಟು ಮೂರು ಸಾವಿರಕ್ಕಿಂತ ಮೂರು ಸಾವಿರದ ಏಳ್ನೂರು ಎಂಟುನೂರು ಕೋಟಿ ಮತ್ತೆ ಅದಕ್ಕೆ ಹೆಚ್ಚು ಕೊಡುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ. ಎರಡು ವರ್ಷಗಳಲ್ಲಿ ಈ ಯೋಜನೆ ತೀರ್ಮಾನ ಆಗ್ಬೇಕು, ಇದು ಕಾರ್ಯಗತ ಆಗ್ಬೇಕು, ಆದ್ಯತೆ ಮೇಲೆ ಆಗ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಹಿಂದೆ ಕೆಲವರು ಅದನ್ನ ಅರಣ್ಯ ಇಲಾಖೆ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಬಹುಶಃ ಒಂದು ಆರು ಎಕರೆ ಏಳು ಎಕರೆದು ಸಮಸ್ಯೆಯಲ್ಲಿ ಆ ಭಾಗದಲ್ಲಿ ಅಲ್ಲಿ ಒಂದು ಕಡೆ ರೈತರಿಗೆ ಭೂಮಿ ಮಂಜೂರಾಗಿದೆ, ಒಂದು ಕಡೆ ಅರಣ್ಯದವರು ನಮ್ದು ಭೂಮಿ ಅಂತಾರೆ, ಪೈಪ್ಲೈನ್ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಇವೆಲ್ಲ ಗೊಂದಲಗಳನ್ನ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬಗೆಹರಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೊದಲು ನೀರಿಗೆ ಆದ್ಯತೆ ಕೊಡ್ತೀವಿ, ಆಗಿದ್ರೆ ಬೇರೆ ಯೋಜನೆಗಳೆಲ್ಲ ನಿಲ್ಲಿಸ್ಬಿಟ್ಟು ಎಲ್ಲ ಹಣದ ಅನುದಾನವನ್ನ ನಾನು ಇದಕ್ಕೆ ಕೊಡ್ತೀನಿ. ಮೊದಲು ನಮ್ಮ ಕೋಲಾರ ಮತ್ತು Chikkaballapur ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೀರು ಕೊಟ್ಟ ನಂತರ ಬೇರೆ ಅಂತಕ್ಕಂಥದ್ದನ್ನ ಮಾತನ್ನ ಬಹಳ ಸ್ಪಷ್ಟವಾಗಿ ಸುರೇಶ್ ಅವರು, ನಾವೆಲ್ಲರೂ ನಮ್ಮ ಈ ಭಾಗದ ಮುಖಂಡರು ಎಲ್ಲರೂ ನಾವು ಮಾತಾಡಿದಂಥ ಸಂದರ್ಭದಲ್ಲಿ.
ಲೋಕಸಭಾ ಸದಸ್ಯ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಅನೇಕ ವರ್ಷಗಳಿಂದ ಹೋರಾಟದ ಫಲವಾಗಿ ಇಂದು ಕುಡಿಯುವ ನೀರಿಗಾಗಿ ಚಾಲನೆ ನೀಡುತ್ತಿದ್ದೇವೆ. ಸದರಿ ಕಾಮಗಾರಿಗೆ ಮುನ್ನೂರ ಹದಿಮೂರು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟ್ ರಷ್ಟು, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ರಷ್ಟು ಹಾಗೂ ಹತ್ತು ಪರ್ಸೆಂಟ್ ರಷ್ಟು ಸ್ಥಳೀಯ ನಗರಸಭೆ ಭರಿಸುತ್ತದೆ. ರಾಜ್ಯದಲ್ಲಿ ಅಮೃತ್ ಟು ಯೋಜನೆಯಡಿ ಕಾಮಗಾರಿ ಪ್ರಗತಿಯಲ್ಲಿದೆ. ನಗರದಲ್ಲಿ ಸುಮಾರು ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಹೊಂದಿರುವ ನಗರಕ್ಕೆ ಕುಡಿಯುವ ನೀರಿನ ಅವಶ್ಯಕತೆ ತುಂಬಾ ಇದೆ. ಎತ್ತಿನಹೊಳೆ ಯೋಜನೆಯ ನೀರು ಕೆರೆಗೆ ಬಂದ ನಂತರವೇ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವುದು. ರೈತರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು.
ಒಂದು ಪ್ರತಿಫಲ ಇವತ್ತು ಗೌರಿಬಿದನೂರ ನಗರ ಜನರಿಗೆ ಇವತ್ತು ಸಿಗ್ತಾ ಇರತಕ್ಕಂಥದ್ದು ನಿಜವಾಗಿಯೂ ಕೂಡ ಅಭಿನಂದಾರ್ಹವಾಗಿರ್ತಕ್ಕಂಥ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರು ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಕುಡಿಯುವ ನೀರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಕ್ಕಂಥ ಫಲ ಇದು. ಅದಕ್ಕೆ ಇವತ್ತು ಈ ಜಿಲ್ಲೆಯಲ್ಲೇ ಇವತ್ತು ಸುಮಾರು ಮುನ್ನೂರ ಮೂವತ್ತ್ಮೂರು ಕೋಟಿ ರೂಪಾಯಿಗಳಷ್ಟು ಯೋಜನೆಯನ್ನ ಇವತ್ತು ಕೈಗೆತ್ತಿಕೊಳ್ತಾ ಇದ್ದಾರೆ. ಮುನ್ನೂರ ಹದಿಮೂರು ಕೋಟಿ ಮುನ್ನೂರ ಹದಿಮೂರು ಕೋಟಿಯಲ್ಲಿ ಶೇಕಡ ಐವತ್ತರಷ್ಟು ಕೇಂದ್ರ ಸರ್ಕಾರ, ಇದನ್ನ ಭರಿಸುತ್ತೆ. ಶೇಕಡ ನಲವತ್ತರಷ್ಟು ರಾಜ್ಯ ಸರ್ಕಾರ ಭರಿಸುತ್ತೆ. ಇನ್ನು ಮಿಕ್ಕಿರ್ತಕ್ಕಂಥ ಶೇಕಡ ಹತ್ತರಷ್ಟು ಆ ಸ್ಥಳೀಯ ನಗರಸಭೆಗಳು, ಪುರಸಭೆ ಇದ್ರೆ ಪುರಸಭೆ, ನಗರಸಭೆ ಇದ್ರೆ ನಗರಸಭೆ, ಅವರೇ ಭರಿಸಬೇಕಾಗ್ತದೆ. ಮತ್ತು ಅದರ ಮೇಂಟೆನೆನ್ಸು ಕೂಡ ಅದು ಕೂಡ ನಗರಸಭೆನೇ ಭರಿಸಬೇಕಾಗ್ತದೆ.
ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಗೊಟಕನಾಪುರ, ಕಲ್ಲೋಡಿ, ವಾಟದ ಹೊಸಹಳ್ಳಿ ಕೆರೆಗಳಿಂದ ನಗರಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುವುದು. ಈಗಾಗಲೇ ರೈತರಿಗೆ ಹಲವಾರು ಬಾರಿ ಮನವೊಲಿಸುವ ಪ್ರಯತ್ನ ಮಾಡಲಾಗಿದೆ. ಆದರೆ ಕೆಲವರು ಕುತಂತ್ರ ರೂಪಿಸುತ್ತಿರುವುದು ಸರಿಯಲ್ಲ. ಎತ್ತಿನಹೊಳೆ ಯೋಜನೆಯ ನೀರು ಕೆರೆಗೆ ಬಂದ ನಂತರವೇ ಅದರಲ್ಲಿ ಅರ್ಧ ಭಾಗದ ನೀರು ನಗರಕ್ಕೆ ತರಲಾಗುವುದು ಎಂದರು.
ಇವತ್ತು ತುಂಬ ಸಂತೋಷ ಆಗಿದೆ. ಇವತ್ತಿನ ದಿನ ಈ ಒಂದು ಶಂಕುಸ್ಥಾಪನೆ ಆಗೋದಕ್ಕೆ ಬಹಳಷ್ಟು ಜನ ತುಂಬ ಅಡೆತಡೆಗಳು ಮಾಡಿದರು. ಈ ಕಾರ್ಯಕ್ರಮ ನಡಿಬಾರ್ದು ಅಂತಲೂ ಕೆಲವು ಉದ್ದೇಶ ಇತ್ತು. ಆದರೆ ಮಾನ್ಯ ನಗರಾಭಿವೃದ್ಧಿ ಸಚಿವರು, ಉಸ್ತುವಾರಿ ಸಚಿವರು ಇವರೆಲ್ಲ ಸೇರಿ ಇದು ಕುಡಿಯೋ ನೀರಿನ ಒಂದು ಯೋಜನೆ ಪುಣ್ಯವಾದಂಥ ಕೆಲಸ, ಅದಕ್ಕೆ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು, ಇದನ್ನು ಕಾರ್ಯಗತಗೊಳಿಸಬೇಕು ಅಂತ ಅಂದ್ಬಿಟ್ಟು ಇವತ್ತು ಬಂದು ಶಂಕುಸ್ಥಾಪನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಂಗೆ ಅಚ್ಚುಕಟ್ಟಾಗಿ ಮುಂದುವರಿಸಿದ ಕಾರ್ಯ ಕೆಲಸ ಕಾರ್ಯಗಳು ಅಂತ ನನ್ನ ಭಾವನೆ ಇದೆ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷ ಫರೀದ್, ಜಿಲ್ಲಾಧಿಕಾರಿ ರವೀಂದ್ರ, ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಟ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೆಂಕಟರಾಮರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ವಿಜಯ ರಾಘವ, ಮುಖಂಡರಾದ ಅಬ್ದುಲ್ಲಾ, ಕಾಂತರಾಜು, ನಾಗಾರ್ಜುನ ಇನ್ನಿತರರು ಹಾಜರಿದ್ದರು. Pradeep, E news TV, Gauribidanur.